ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ಮೊದಲು ಮಜ್ಜಿಗೆ ಮಾಡೋಣ ಅಮ್ಮ, ನೀನು ಅನ್ನಕ್ಕಿಡು, ನಾನು ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ತೀನಿ ಅಂತ ಭಾಗ್ಯ ಹೇಳುವಾಗ, ನೀನು ಪಾಯಸ ವಡೆ ಮಾಡು, ನಾನು ಪುಳಿಯೋಗರೆ ಗೊಜ್ಜು ಕಲಿಸ್ತೀನಿ ಅಂತಾರೆ ಕುಸುಮ. ಆದಿ ಕಿಶನ್ ನಿಂತ್ಕೊಂಡು ಅವರೆಲ್ಲ ಮಾಡ್ತಿರೋದನ್ನು ಶಾಕ್ನಿಂದ ನೋಡ್ತಾ ಇರ್ತಾರೆ. ಏನು ಇದು ಇಷ್ಟು ಫಾಸ್ಟು ಅಂತಾನೆ ಕಿಶನ್. ಎಕ್ಸ್ಕ್ಯೂಸ್ ಮೀ, ಎಲ್ಲರೂ ಸ್ವಲ್ಪ ಉಸಿರು ತಗೋತೀರಾ, ಯಾಕೆಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಿದ್ದೀರಾ, ಆರಾಮಾಗಿ ಮಾಡಿ ಅಂತಾನೆ ಆದಿ. ಆಗ ಎಲ್ಲರೂ ಆದಿನೇ ನೋಡ್ತಾರೆ. ಆಗ ಕಿಶನ್ ಪರವಾಗಿಲ್ಲ ಮುಂದುವರಿಸಿ ಅಂತಾನೆ. ಸುಧಾರಿಸ್ಕೊಳ್ಳೋಕೆ ನಾವೇನು ಮಾಡ್ತಿದ್ದೀವಿ, ಇದು ನಮ್ಮ ನಾರ್ಮಲ್ ಸ್ಪೀಡ್, ಆರಾಮಾಗೆ ಮಾಡ್ತಿದ್ದೀವಿ ಅಂತಾಳೆ ಭಾಗ್ಯ. ಏನು ಇದು ನಾರ್ಮಲ್ ಸ್ಪೀಡಾ ಅಂತಾನೆ ಆದಿ. ಹಾಂ ಅಂತಾಳೆ ಭಾಗ್ಯ. ಏನೇನು ಅಡುಗೆ ಮಾಡ್ತಿದ್ದೀರಾ ಅಂತಾನೆ ಕಿಶನ್. ಜಾಸ್ತಿ ಏನಿಲ್ಲ, ಪುಳಿಯೋಗರೆ, ಮೊಸರನ್ನ, ಶಾವಿಗೆ ಪಾಯಸ, ಆಮೇಲೆ ಬಜ್ಜಿ ಮಾಡ್ತಿದ್ವಿ, ಆಮೇಲೆ ಸಾಂಬಾರು, ಮಜ್ಜಿಗೆ, ಮೊಸರು, ಅನ್ನ ಅಂತಾಳೆ ಭಾಗ್ಯ. ಇಷ್ಟೊಂದು ಐಟಮ್ ಮಾಡ್ತಿದ್ದೀರಾ ಅಂತಾನೆ ಕಿಶನ್. ಸಮಯ ಕಡಿಮೆ ಇತ್ತಲ್ವಾ, ಇಷ್ಟೇ ಮಾಡೋಕ್ಕಾಗಿರೋದು, ಇಲ್ಲ ಅಂದಿದ್ರೆ ಅಂತಾಳೆ ಭಾಗ್ಯ. ನೀವು ಇಷ್ಟೇ ಐಟಮ್ ಮಾಡ್ತಿದ್ದೀರಾ ಅಂತ ಬೇಜಾರಲ್ಲಿ ಕೇಳ್ತಿಲ್ಲ, ಇಷ್ಟೊಂದು ಐಟಮ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದೀನಿ ಅಂತಾನೆ ಕಿಶನ್. ಅಲ್ಲ ಭಾಗ್ಯ, ಇಷ್ಟು ಕಡಿಮೆ ಟೈಮಲ್ಲಿ ಇಷ್ಟೆಲ್ಲ ಮಾಡ್ತೀರಾ, ಹೇಗೆ ಸಾಧ್ಯ ಅಂತಾನೆ ಆದಿ. ಅದರಲ್ಲಿ ಏನು ದೊಡ್ಡ ವಿಷಯ ಇದೆ ಫ್ರೆಂಡು, ಮಾಡ್ತಾ ಇರೋದು ಮೂರು ಮೂವತ್ತೊಂದು ತಾನೇ ಅಂತಾರೆ ಕುಸುಮ. ಸೊಸೆ ಸೇರು ಅಂದರೆ ಅತ್ತೆ ಸವಾ ಸೇರು, ನನಗೆ ನೋಡೋಕೆ ಸುಸ್ತಾಗ್ತಿದೆ ಅಂತಾನೆ ಆದಿ. ಭಾವ ಇದಿನ್ನೂ ಟ್ರೈಲರ್, ಪಿಕ್ಚರ್ ಇನ್ನೂ ಬಾಕಿ ಇದೆ ಅಂತಾಳೆ ಪೂಜಾ. ಅಣ್ಣ ನಾವು ಇಲ್ಲಿಂದ ಹೋಗೋದೇ ಸರಿ ಅಂತಾನೆ ಕಿಶನ್. ಈಚೆ ಶ್ರೇಷ್ಠ ಫೋನ್ ತಗೊಂಡು ನೋಡ್ತಾ, ಏನಿದು ಎಷ್ಟೇ ಟ್ರೈ ಮಾಡಿದರೂ ರಾಂಗ್ ಪಾಸ್ವರ್ಡ್ ಅಂತ ಬರ್ತಿದೆ, ತಾಂಡವ್ ಪಾಸ್ವರ್ಡ್ ಚೇಂಜ್ ಮಾಡಿರ್ಬೋದಾ, ಏನು ಅಂತ ಚೇಂಜ್ ಮಾಡಿರ್ಬೋದು, ಏನಿಟ್ಟಿರ್ತಾನೋ ಏನೋ, ನನ್ನ ಹೆಸರಿಟ್ಟಿರ್ತಾನೆ ಶ್ರೇಷ್ಠ my sweet heart ಅಂತ, ಇದು ರಾಂಗಾ? ಶ್ರೇಷ್ಠ ಮೈ ಹನಿ ಅಂತ ಇಟ್ಟಿರ್ತಾನ, ಇದು ರಾಂಗಾ? ನಮ್ಮ ಲವ್ ಆ್ಯನಿವರ್ಸರಿ ಡೇಟ್ ಇಟ್ಟಿರ್ಬೋದಾ ಅಂತ ನೋಡುವಾಗ ತಾಂಡವ್ ಬಂದು ಸೋಫಾ ಮೇಲೆ ಕೂತ್ಕೊಂಡು, ಶ್ರೇಷ್ಠ ಏನು ಮಾಡ್ತಿದ್ಯಾ ಅಂತಾನೆ. ಯಾಕೆ ನಾನು ನಿನ್ನ ಫೋನ್ ನೋಡಬಾರ್ದಾ, ಯಾಕೆ ಇನ್ಸ್ಟಾಗ್ರಾಮ್ ಪಾಸ್ವರ್ಡ್ ಚೇಂಜ್ ಮಾಡಿದ್ಯಾ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಏನಾಗಿದೆ, ಯಾಕೆ ಈ ಥರ ಆಡ್ತಿದ್ಯಾ, ಇವತ್ತು ಹಬ್ಬ, ಹಬ್ಬದ ದಿನ ಏನಾದರೂ ಸಮಾಧಾನವಾಗಿರು, ಇವತ್ತು ಜಗಳ ಮಾಡೋಕ್ಕೆ ಬರ್ತಿದ್ಯಲ್ಲ ಅಂತಾನೆ ತಾಂಡವ್. ಹಬ್ಬ ಅಂತ ಇವಾಗ ನೆನಪಾಯ್ತಾ ಅಂತಾಳೆ ಶ್ರೇಷ್ಠ. ಹನಿ ನಿನಗೊಂದು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಾನೆ ತಾಂಡವ್. ಏನದು ಅಂತಾಳೆ ಶ್ರೇಷ್ಠ. ಒಂದು ಎನ್ವಲಪ್ನ ತೆಗೆದು ಶ್ರೇಷ್ಠಂಗೆ ಕೊಡ್ತಾನೆ ತಾಂಡವ್. ಅದನ್ನು ನೋಡಿ ತೆಗೆದು ಅಲ್ಲಿಡ್ತಾಳೆ ಶ್ರೇಷ್ಠ. ಶ್ರೇಷ್ಠ ಏನು ಮಾಡ್ತಿದ್ಯಾ, ನಮ್ಮ ಪ್ರಾಜೆಕ್ಟ್ಗೆ ಸಿಕ್ಕಿರೋ ಅಡ್ವಾನ್ಸ್ ಚೆಕ್ಕು, ಅದನ್ನು ನೋಡಿ ನಿನಗೆ ಖುಷಿಯಾಗಲಿಲ್ವಾ ಅಂತಾನೆ ತಾಂಡವ್. ಹೌದು ನನಗೆ ಖುಷಿಯಾಗುತ್ತೆ, ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಎಷ್ಟೆಲ್ಲ ಅರೇಂಜ್ ಮಾಡಿದೆ, ಬಟ್ ನೀನು ಏನು ಮಾಡಿದೆ, ನನ್ನ ಮೂಡೆಲ್ಲ ಹಾಳು ಮಾಡಿ ಖುಷಿ ಬಗ್ಗೆ ಮಾತಾಡ್ತಿದ್ಯಾ ಅಂತಾಳೆ Shreshtha. I am really sorry, ಅದನ್ನೆಲ್ಲ ಬಿಡು, ನಾವಿವಾಗ ಸೆಲೆಬ್ರೇಟ್ ಮಾಡೋಣ ಅಂತಾನೆ ತಾಂಡವ್. ಆಗ ತಾಂಡವ್ಗೆ ಕಾಲ್ ಬರುತ್ತೆ. ಹೋ ಊರ್ವಶಿ ಅಂತ. ಹಾಯ್ ಊರ್ವಶಿ, ಹಾಂ ಫೈನಲ್ ಫೈಲ್ನ ಅಪ್ಲೋಡ್ ಮಾಡಿ ಚೆಕ್ ಮಾಡ್ತೀನಿ, ನಾನೇ ಮಾಡ್ತೀನಿ, ನಾನಿರುವಾಗ ನಿಮ್ಗೆ ಯಾಕೆ ಟೆನ್ಷನ್, ಬಾಯ್ ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಇದೇ ನನಗೆ ಇಷ್ಟ ಆಗಲ್ಲ, ಯಾರದು ಆ ಊರ್ವಶಿ, ಅವಳ್ಯಾಕೆ ನಿನ್ಗೆ ಕಾಲ್ ಮಾಡಬೇಕು ಅಂತಾಳೆ ಶ್ರೇಷ್ಠ. ಹನಿ ಯಾಕೆ ಈ ಥರ ಎಲ್ಲ ಆಡ್ತಿದ್ಯಾ, ಯಾಕೆ ಜಲ್ಸಿ ಫೀಲ್ ಮಾಡ್ತಿದ್ಯಾ ನೀನು? ಈ ತರಹ ರಿಯಾಕ್ಟ್ ಮಾಡ್ತಿರೋದನ್ನು ನೋಡಿ ನಗು ಬರ್ತಿದೆ ನನಗೆ. ನಿನ್ನ ತಾಂಡವನ್ನ ಯಾರ ಕೈಲೂ ಹಾರಿಸ್ಕೊಂಡು ಹೋಗೋಕ್ಕೆ ಆಗಲ್ಲ, ಓಕೆ? ಇದು ವರಮಹಾಲಕ್ಷ್ಮಿ ಹಬ್ಬ, ನೀನು ಈ ರೀತಿ ಮುಖ ಊಸ್ಕೊಂಡಿರಬಾರ್ದು. ಒಬ್ಬಟ್ಟು ಆರ್ಡ್ರ್ ಮಾಡಿದ್ದೀನಿ, ನೀನು ರೈಸ್ ಮಾಡು, ರೈಸ್ ಮಾಡೋದ್ರಲ್ಲಿ ನೀನು ಎಕ್ಸ್ಪರ್ಟ್ ತಾನೇ ಅಂತಾನೆ ತಾಂಡವ್. ಇಬ್ಬರೂ ನಗ್ತಾರೆ. ಈಚೆ ಭಾಗ್ಯ ಚಾಕು ಹಿಡ್ಕೊಂಡು ತರಕಾರಿ ಕಟ್ ಮಾಡುವಾಗ ಭಾಗ್ಯ ತಲೆ ನೋಸ್ಕೊತಾ ಕೈ ಮೇಲೆ ಮಾಡ್ತಾಳೆ. ಭಾಗ್ಯ ಅವರೇ ಅಂತ ಆದಿ ಹೋಗುವಾಗ ಚಾಕು ಅವನಿಗೆ ತಾಗುತ್ತೆ ಅನ್ನೋ ರೀತಿ ಈಚೆ ಬಂದು ಅಬ್ಬಾ ಅಂತಾನೆ ಆದಿ. ಅಣ್ಣ ಜಸ್ಟ್ ಮಿಸ್ಸು ಅಂತಾನೆ ಕಿಶನ್. ಎಲ್ಲರೂ ಅವನ್ನೇ ನೋಡ್ತಾರೆ. ಏನು ಆದಿಯವರೇ ನೀವು ನೀವು ಯಾಕೆ ಹತ್ರ ಬರೋಕೋದ್ರಿ ಅಂತಾಳೆ ಭಾಗ್ಯ. ಹೆಲ್ಪ್ ಮಾಡೋಣ ಅಂತ ಬಂದೆ, ನೋಡಿದರೆ ನನ್ನೇ ಕೊಲೆ ಆಗ್ತಿತ್ತು ಅಂತ. ನೀವೆಲ್ಲ ಕುಕ್ಕಿಂಗ್ ಮಾಡ್ತಿರೋದು ನೋಡ್ತಿದ್ರೆ ಕುಕ್ಕಿಂಗ್ ಡಾಕ್ಯುಮೆಂಟ್ರಿ ನೋಡ್ತಿದ್ದ ಹಾಗೆ ಆಗ್ತಿದೆ, ನಾನೇನಾದರೂ ಸಹಾಯ ಮಾಡಲಾ ಅಂತಾನೆ ಆದಿ. ಏನು ಬೇಡ, ನಾವೇ ಮಾಡ್ತೀವಿ ಅಂತಾಳೆ ಭಾಗ್ಯ. ಅದು ಹೇಗಾಗುತ್ತೆ, ನಾನು ಕಟ್ ಮಾಡಿ ಕೊಡ್ತೀನಿ ಅಂತಾನೆ ಆದಿ. ನೀವು ಕಟ್ ಮಾಡ್ತೀರಾ ಅಂತಾಳೆ ಭಾಗ್ಯ. ಆದಿ ನೀವು ಹೋಗಿ ನಾವು ಮಾಡ್ಕೋತೀವಿ ಅಂತಾರೆ ಸುನಂದ. ನಾನು ಕಟ್ ಮಾಡ್ತೀನಿ ಕೊಡಿ ಅಂತ ಆದಿ ಕಟ್ ಮಾಡೋಕ್ಕೆ ಶುರು ಮಾಡ್ತಾನೆ. ಚೆನ್ನಾಗೇ ಕಟ್ ಮಾಡ್ತೀರಾ ಅಂತಾಳೆ ಭಾಗ್ಯ. ಮತ್ತೆ ನಾನಂದರೆ ಏನು ಸುಮ್ಮನೆನಾ ಅಂತಾನೆ ಆದಿ. ಈಚೆ ಹೊರಗಡೆ ಮೀನಾಕ್ಷಿ ಕನ್ನಿಕಾ ಸೋಫಾದಲ್ಲಿ ಕೂತಿರ್ತಾರೆ. ಅತ್ತೆ ನಮ್ಮ ಯಾವ ಕರ್ಮಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಂತಾಳೆ. ಆದಿ ಏನೋ ಗಿಫ್ಟ್ ಕೊಡ್ತಾನೆ ಅಂತ ಹೇಳಿದ್ನಲ್ವಾ, ಅದಕ್ಕೆ ಹೊರಟು ಬಂದೆ ಅಂತಾರೆ ಮೀನಾಕ್ಷಿ. ಅದೇನು ಗಿಫ್ಟ್ ಕೊಡ್ತಾನೋ ದೇವರೇ ಬಲ್ಲ, ಇತ್ತೀಚೆಗೆ ಅವನ ಚೇಂಜ್ ಬಿಹೇವಿಯರ್ನ ನೋಡಿ ನನಗೆ ಟೆನ್ಷನ್ ಆಗ್ತಿದೆ ಅಂತಾಳೆ ಕನಿಕಾ. ಕನಿಕಾ ಆದಿನ ಮತ್ತೆ ಸರಿದಾರಿಗೆ ತರಬೇಕು ಅಂತಾರೆ ಮೀನಾಕ್ಷಿ. ಈಚೆ ತಾಂಡವ್ ಶ್ರೇಷ್ಠ ಕೂತ್ಕೊಂಡು ಒಬ್ಬಟ್ಟನ್ನು ತಿಂತಾರೆ. ಇದೇನಿದು ಹಿಂಗಿದೆ, ತುಂಬ ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆರ್ಡ್ರ್ ಮಾಡಿದೆ, ನೋಡಿದರೆ ವ್ಯಾಕ್ ಅಂತಾನೆ ತಾಂಡವ್. ಹೌದಾ, ಚೆನ್ನಾಗೇ ಇದೆಯಲ್ಲ ಅಂತಾಳೆ ಶ್ರೇಷ್ಠ. ಆರ್ಟಿಫಿಷಿಯಲ್ ಇದ್ದಂಗಿದೆ ಅಂತಾನೆ ತಾಂಡವ್. ನನಗೇನು ಹಾಗನ್ನಿಸ್ತಿಲ್ಲ ಅಂತಾಳೆ ಶ್ರೇಷ್ಠ. ನಾನು ಎಷ್ಟು ಚೆನ್ನಾಗಿರೋ ಒಬ್ಬಟ್ಟು ತಿಂದಿದ್ದೀನಿ ಗೊತ್ತಾ, ನನಗೆ ಒಬ್ಬಟ್ಟು ರುಚಿ ಗೊತ್ತಿಲ್ವಾ ಹೇಳು? ಬಿಸಿ ಬಿಸಿ ಒಬ್ಬಟ್ಟನ್ನು ತುಪ್ಪ ಹಾಕ್ಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ, ನಾನು ಒಂದು ಸಲಕ್ಕೆ ನಾಲ್ಕೈದು ಒಬ್ಬಟ್ಟು ತಿಂತಿದ್ದೆ ಅಂತಾನೆ ತಾಂಡವ್. ಹೌದಾ, ಎಲ್ಲಿ ಯಾರು ಮಾಡಿದ್ದು ಅಂತಾಳೆ ಶ್ರೇಷ್ಠ. ಇನ್ಯಾರು, ಆ ಭಾಗ್ಯ ಅಂತಾನೆ ತಾಂಡವ್. ಈಚೆ ಭಾಗ್ಯ ಅಡುಗೆ ಕೆಲಸ ಎಲ್ಲ ಮುಗೀತು, ಎಲ್ಲರನ್ನೂ ಪೂಜೆಗೆ ಬರೋಕೆ ಹೇಳ್ತೀಯ ಪೂಜಾ ಅಂತಾಳೆ. ಇಷ್ಟು ಕಡಿಮೆ ಟೈಮಲ್ಲಿ ಇಷ್ಟೆಲ್ಲ ಕುಕ್ ಮಾಡಿದ್ರಲ್ಲ ಭಾಗ್ಯ, ಗ್ರೇಟ್ ನೀವು ಅಂತಾನೆ ಆದಿ. ನಮ್ಮ ಭಾಗ್ಯ ಅಂದರೆ ಸುಮ್ಮನೆ ನಾ ಬರೀ ಅಡುಗೆ ಅಂತಲ್ಲ, ಯಾವ ಕೆಲಸನೇ ತಗೊಳ್ಳಿ ಹಠವಾದಿ ಅಂತಾರೆ ಕುಸುಮ. ಭಾಗ್ಯ ಸೂಪರ್ ನೀವು ಅಂತಾನೆ ಆದಿ. ಈಚೆ ಶ್ರೇಷ್ಠ ಆಯಿತಾ ಭಾಗ್ಯನ ಬಗ್ಗೆ ಗುಣಗಾನ, ಸ್ವಲ್ಪ ಹೊತ್ತಾದರೂ ನೆಮ್ಮದಿಯಾಗಿರಬೇಕು ಅಂದ್ಕೊಂಡೆ, ಆ ಭಾಗ್ಯನ ಹೆಸರನ್ನ ಎತ್ತದೆ ನನ್ನ ಮೂಡೆಲ್ಲ ಹಾಳು ಮಾಡಿದೆ ಅಂತಾಳೆ ಶ್ರೇಷ್ಠ. ಹನಿ ನಾನು ಬೇಕು ಅಂತ ಹೇಳಲಿಲ್ಲ, ಒಂದು ಫ್ಲೋನಲ್ಲಿ ಹೇಳಿದೆ ಅಂತಾನೆ ತಾಂಡವ್. ನೀನಿನ್ನೂ ಅವಳ ನೆನಪಲ್ಲೇ ಇದೆಯಾ ಅಂತಾಳೆ ಶ್ರೇಷ್ಠ. ನಿನಗೆ ಗೊತ್ತಿಲ್ವಾ ನನಗೆ ಅವಳು ನೆರಳು ಕಂಡ್ರೂ ಆಗಲ್ಲ ಅಂತ, ಅದು ಹೋಳಿಗೆ ಬಗ್ಗೆ ಮಾತಾಡ್ತಿದ್ವಿ ಅಲ್ವಾ, ಅವಳ ಮಾತಲ್ಲಿ ಬಂದುಬಿಟ್ಲು ಅಂತಾನೆ ತಾಂಡವ್. ಇನ್ನು ಒಂದು ಸಲ ಅವಳ ಹೆಸರು ಎತ್ತಿದ್ರೆ ಅಂತಾಳೆ ಶ್ರೇಷ್ಠ. ಸಾರಿ ಸಾರಿ ಅಂತ ಒಬ್ಬಟ್ಟನ್ನು ಶ್ರೇಷ್ಠಂಗೆ ತಿನ್ನಿಸ್ತಾನೆ ತಾಂಡವ್. ಈಚೆ ಭಾಗ್ಯ ಪೂಜೆಯನ್ನು ಮಾಡ್ತಾಳೆ. ಎಲ್ಲರೂ ಭಕ್ತಿಯಿಂದ ಕೈ ಮುಕ್ಕೊಂಡು ನಿಂತಿರ್ತಾರೆ. ಪೂಜಾ ಕಿಶನ್ ಇಬ್ಬರು ಆರತಿ ಮಾಡಿ ಅಂತಾಳೆ ಭಾಗ್ಯ. ಪೂಜಾ ಕಿಶನ್ ಆರತಿನ ಮಾಡ್ತಾರೆ. ಮಗಳೇ ಇವಾಗಲೇ ಲೇಟಾಗಿದೆ, ಎಲ್ಲ ತಯಾರಿದ್ರೆ ಊಟ ಮಾಡೋಣವಾ ಅಂತಾರೆ ಧರ್ಮರಾಜ್. ಹಾಂ ಎಲ್ಲ ತಯಾರಿದೆ ಅಂತಾಳೆ ಭಾಗ್ಯ. ಎಲ್ಲ ಕೂತ್ಕೊಳ್ಳೋಣ ಅಂತಾರೆ ಕಾಮತ್.
ಮೇಲ್ಗಡೆ ಮಾವ ಅಂತಾಳೆ ಭಾಗ್ಯ. ಎಲ್ಲರೂ ಮೇಲ್ಗಡೆ ಬಂದು ಕೂತ್ಕೋತಾರೆ. ಆದಿ ನಾನು ಆಮೇಲೆ ಕೂತ್ಕೋತೀನಿ ಅಂತಾನೆ. ಭಾಗ್ಯ ಬೇಡ ಅಂದರೂ ಕೇಳಲ್ಲ. ಬೇಡಮ್ಮ, ಅವನು ಆಮೇಲೆ ಊಟ ಮಾಡ್ತಾನೆ ಅಂತಾರೆ ಕಾಮತ್. ಅತ್ತೆ, ಈ ಬ್ರೋಗ್ ಏನಾಗಿದೆ, ಯಾಕೆಷ್ಟು ಓವರ್ ಆಗಿ ಆಡ್ತಿದ್ದಾನೆ ಅಂತಾಳೆ ಕನಿಕಾ. ಏನಾಗಿದೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತಾರೆ ಮೀನಾಕ್ಷಿ. ನಂತರ ಆದಿ ಎಲ್ರಿಗೂ ಬಾಳೆಲೆನ ಹಾಕ್ತಾನೆ. ಭಾಗ್ಯನ ಜೊತೆಗೆ ಆದಿನೂ ಬಡಿಸ್ತಾನೆ. ಭಾಗ್ಯವರೇ ತಗೊಳ್ಳಿ ಇದನ್ನು ಅಂತ ಕೊಡುವಾಗ ಒಬ್ಬಟ್ಟು ಕೆಳಗಡೆ ಬೀಳೋಕೆ ಶುರುವಾಗುತ್ತೆ. ಭಾಗ್ಯ ಗಟ್ಟಿಯಾಗಿ ಇಟ್ಕೋತಾಳೆ. ಎಲ್ಲದ್ರು ಎಲ್ಲರದ್ದು ಸಾವಕಾಶವಾಗಿ ಆಗಲಿ ಅಂತಾರೆ ಕುಸುಮ. ಭಾಗ್ಯ ಊಟ ಬಹಳ ಸೊಗಸಾಗಿದೆ, ಒಳ್ಳೆ ಅಮೃತ ಇದ್ದಾಗಿದೆ, ತುಂಬ ಚೆನ್ನಾಗಿದೆ ಮಗಳೇ ಅಡುಗೆ ಅಂತಾರೆ ಕಾಮತ್. ಕನಿಕಾ ಎದ್ದು ಕೈ ತೊಳೆಯೋಕ್ಕೆ ಕಿಚನ್ಗೆ ಬಂದು ಯಾವಾಗ ನೋಡಿದರೂ ಎಲ್ಲರೂ ಈ ಭಾಗ್ಯನೇ ಹೊಗಳ್ತಿರ್ತಾರೆ, ಯಾಕಾದರೂ ಬಂದು ಅನ್ನಿಸ್ತಿದೆ ಛೇ ಅಂತ ವಾಪಸ್ ಬರುವಾಗ ಆದಿ ಫೋನಲ್ಲಿ ಮಾತಾಡಿ ಕಾಲ್ ಕಟ್ ಮಾಡ್ತಾನೆ. ಆಗ ಕನಿಕಾ ಆದಿ ಹತ್ರ ಭಾಗ್ಯಂಗೆ ಏನೋ ಕೊಡಬೇಕು ಅಂತ ಹೇಳ್ತಿದ್ಯಲ್ಲ, ಏನದು? ನಾನು ಆವಾಗಿಂದ ಕೇಳ್ತಿದ್ದೀನಿ, ನೀನು ಹೇಳ್ತಾನೇ ಇಲ್ಲ ಅಂತಾಳೆ. ಅವ್ರು ಮಾಡಿರೋ ಸಹಾಯಕ್ಕೆ ನಾನು ಕೊಡೋ ಗಿಫ್ಟು ಒಳ್ಳೆಯದೋ ಇಲ್ವೋ ಗೊತ್ತಿಲ್ಲ ಅಂತಾನೆ ಆದಿ. ಹೇಳಿದರೆ ತಾನೇ ಒಳ್ಳೆಯದಾ ಅಲ್ವಾ ಅಂತ ಗೊತ್ತಾಗೋದು ಅಂತಾಳೆ ಕನ್ಯಕ. ನಾನೊಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಈ ಗಿಫ್ಟ್ ಅವರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಆದಿ ಹೋಗ್ತಾನೆ. What, twenty five ಲ್ಯಾಕ್ಸಾ? ಈ ಬ್ರೋಗ್ ಏನಾಗಿದೆ, ಅಷ್ಟು ದುಡ್ಡನ್ನು ಅವಳಿಗೆ ಯಾಕೆ ಕೊಡಬೇಕು ಅಂತಾಳೆ ಕನಿಕಾ. ಊಟ ಎಲ್ಲ ಆದಮೇಲೆ ಎಲ್ಲರೂ ಕೂತಿರ್ತಾರೆ. ಬ್ರೋ ತಾತ ಊಟ ಸೂಪರ್, ಕೊನೆಯಲ್ಲಿ ಒಂದು ಐಸ್ ಕ್ರೀಮ್ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಲ್ವಾ ಅಂತಾನೆ ಗುಂಡಣ್ಣ. ಹೌದು ಗುಂಡಣ್ಣ ಅಂತಾಳೆ ತನ್ವಿ. ಹೌದು, ಅದರ ಮಜಾನೇ ಬೇರೆ ಅಂತಾರೆ ಧರ್ಮರಾಜ್. ಹಾಂ ಅಂತಾರೆ ಕುಸುಮ. ನಾನಲ್ಲ, ಕಾಮತ್ ಅವ್ರು ಹೇಳಿದ್ದು ಅಂತಾರೆ ಧರ್ಮರಾಜ್. ನಾನೆಲ್ಲಿ ಹೇಳಿದ್ದು ಅಂತ, ಹಾಂ ಹೌದೌದು ನಾನೇ ಅಂತ ನಗ್ತಾರೆ. ಮಾವ ಇಬ್ಬರಿಗೂ ಶುಗರ್ ಇದೆ, ಸ್ವೀಟ್ ತಿನ್ನಬಾರ್ದು ಅಂತ ಡಾಕ್ಟ್ರು ಹೇಳಿದ್ದಾರೆ ತಾನೇ ಅಂತಾಳೆ ಭಾಗ್ಯ. ಯಾವತ್ತೂ ತಿನ್ನೋದಿಲ್ಲಮ್ಮ, ಇವತ್ತು ಹಬ್ಬ ಶಾಸ್ತ್ರ ತಿನ್ನಬೇಕು ಅಂತಾರೆ ಕಾಮತ್. ಆದಿ ಸ್ವಲ್ಪ ಐಸ್ ಕ್ರೀಮ್ಗೆ ಆರ್ಡ್ರ್ ಮಾಡು ಅಂತಾರೆ ಕಾಮತ್. ಬೇಡ ಮಾವ ಅಂತಾಳೆ ಭಾಗ್ಯ. ಮಕ್ಕಳಿಗೋಸ್ಕರ ಅಂತಾರೆ ಕಾಮತ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.